ಸೊ ಇದೇನೆ ನೋಡಿ ಮುತ್ಯಾಲಮ್ಮ ದೇವಸ್ಥಾನ ಇದು. ಕಾವೇರಕ್ಕ ಹೋಗ್ತಾ ಇದ್ದಾರೆ ಮುಂದೆ. ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇದೇ ನೋಡಿ ಮುತ್ಯಾಲಮ್ಮ ದೇವಸ್ಥಾನ, ಶಿವಾಜಿನಗರದಲ್ಲಿರೋದು. ತುಂಬ ಶಕ್ತಿ ದೇವತೆ ಅಂತ ಹೇಳ್ತಾರೆ. ತುಂಬ ಜನ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು ತಾಯ್ತ ಅದು ಹಾಕ್ಸೋದಕ್ಕೆ. ಅಂದರೆ ಮಕ್ಳಿಗೆ ಹುಷಾರಿಲ್ಲ ಅಥವಾ ಎದ್ರಿದ್ರು ಅಂದರೆ ಇಲ್ಲಿ ಕರ್ಕೊಂಡು ಬಂದು ತಾಯ್ತ ಹಾಕ್ಸ್ಕೊಂಡು ಹೋದರೆ ಮಕ್ಳಿಗೆ ಒಳ್ಳೇದಾಗುತ್ತೆ ಅಂತಂದು ಹೇಳ್ಬಿಟ್ಟು ತುಂಬ ಜನ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ತಾಯ್ತ ಅದು ಹಾಕ್ಸ್ಕೊತಾ ಇದ್ದರು. ನಿವಾಳಿನೂ ತೆಗ್ಸ್ಕೊತಾ ಇದ್ದರು ಮಕ್ಕಳಿಗೆಲ್ಲ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕಾವೇರಕ್ಕ ಹೊರಗಡೆ ಬಂದ್ವಿ. ಅಲ್ಲಿ ಒಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಹಂಗಾಗಿ ನಾನು ಸ್ವಲ್ಪ ಹೊರ್ಗಡೆ ಬಂದು ಹೊರ್ಗಡೆಯಿಂದ ವೀಡಿಯೋ ಮಾಡಿರೋದು ಇದು. ಸೊ ಅಲ್ಲಿಂದ ಬಂದಮೇಲೆ ಹಾಗೆ ದಾರೀಲಿ ಬರ್ತಾ ಇದು ಓಂ ಶಕ್ತಿ ದೇವಸ್ಥಾನ. ಇದು ತುಂಬ ದೇವಸ್ಥಾನಗಳಿದೆ ಅಲ್ಲಿ, ಅದೊಂದೇ ರೋಡಲ್ಲೇ ತುಂಬ ದೇವಸ್ಥಾನಗಳಿದೆ, ನಾನು ನೋಡಿರಲೇ ಇಲ್ಲ. ತುಂಬ ಚೆನ್ನಾಗಿತ್ತು ಓಂ ಶಕ್ತಿ ಅಮ್ಮ ದೇವಸ್ಥಾನ. ಸೊ ಇಬ್ಬರೂ ಅಲ್ಲೂ ಕೈ ಮುಕ್ಕೊಂಡು ಬಂದ್ವಿ. ಮುತ್ಯಾಲಮ್ಮ ದೇವಸ್ಥಾನ, ಓಂ ಶಕ್ತಿ ದೇವಸ್ಥಾನ, ಮತ್ತು ಇನ್ನು ಸೀತಾರಾಮ ದೇವಸ್ಥಾನ, ಈ ಥರ ಸುಮಾರು ದೇವಸ್ಥಾನಗಳಿದೆ ಫ್ರೆಂಡ್ಸ್ ಅಲ್ಲಿ. ನಾನು ನೋಡಿರಲೇ ಇಲ್ಲ ಅದೆಲ್ಲ. ಅವ್ರು ಯಾವಾಗಾದರೂ ಶಿವಾಜಿನಗರ ಚರ್ಚಿಗೆ ಅಥವಾ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದರೆ ಜೊತೆ ಕರ್ಕೊಂಡೇ ಹೋಗೋದು. ಯಾಕೆಂದರೆ ಸುಮಾರು ದೇವಸ್ಥಾನಗಳು ತಮಿಳ್ನಾಡಲ್ಲಿರೋದಾಗಿರ್ಬೋದು, ಬೆಂಗಳೂರಲ್ಲಿ, ಆಮೇಲೆ ಮೈಸೂರು ಕಡೆ ಹೋದರೆ ಆ ಎಲ್ಲ ದೇವಸ್ಥಾನಗಳಿಗೆ ಹೋದರೆ ನನ್ನನ್ನು ಕರ್ಕೊಂಡು ಹೋಗ್ತಾರೆ ಜೊತೆಗೆ. ಸೊ ಅವರಿಂದನೇ ಸ್ವಲ್ಪ ದೇವಸ್ಥಾನಗಳೆಲ್ಲ ನೋಡಿರೋದು ನಾನು. ಆದರೆ ಶಿವಾಜಿನಗರ ಚರ್ಚ್ಗೆಲ್ಲ ಹೋಗಿದ್ದೀನಿ, ಆದರೆ ಈ ದೇವಸ್ಥಾನಗಳಿಗೆಲ್ಲ ಹೋಗಿರಲಿಲ್ಲ ನಾನು. ಸೊ ತುಂಬ ಚೆನ್ನಾಗಿತ್ತು ಮುತ್ಯಾಲಮ್ಮ ದೇವಸ್ಥಾನವೂ. ತುಂಬ ದೇವಸ್ಥಾನಗಳಿದೆ, ಅದೊಂದೇ ರೋಡಲ್ಲೇ ತುಂಬ ದೇವಸ್ಥಾನಗಳಿದೆ. ಸೊ ತುಂಬ ಖುಷಿಯಾಯಿತು ನೋಡ್ಕೊಂಬಂದು. ದಾರೀಲಿ ಬರ್ತಾ ಇರೋವಾಗ ನೋಡಿ ಈ ಥರ ಎಲ್ಲ ಇಟ್ಕೊಂಡಿರ್ತಾರೆ. ಇಲ್ಲೆಲ್ಲ ಓಡಾಡಿದ್ದೀನಿ, ಆದರೆ ದೇವಸ್ಥಾನಗಳ ಕಡೆ ಹೋಗಿರಲಿಲ್ಲ ಅಷ್ಟೇ. ಸಂಡೇ ಬಂದರೆ ಇಲ್ಲಿ ಕಾಲಿಡೋದಕ್ಕೂ ಜಾಗ ಇರೋಲ್ಲ, ಅಷ್ಟು ಜನ ಇರ್ತಾರೆ. ನಾವು ಸ್ವಲ್ಪ ಫ್ರೀ ಟೈಮಲ್ಲಿ ಹೋಗಿದ್ವಲ್ಲ, ಹಂಗಾಗಿ ಕಡಿಮೆ ಇದ್ದರು ಜನ. ನೋಡಿ ಈ ಥರ ವೇಲುಗಳಂತೆ ಇದೆಲ್ಲ. 200-250 ರೂಪಾಯಿ ಹೇಳ್ತಾಯಿದ್ರು. ಸೊ ಅದೆಲ್ಲ ನೋಡಿಕೊಂಡು ಇನ್ನು ಅಲ್ಲಿಂದ ಚರ್ಚಿಗೆ ಬೇರೆ ಹೋಗಬೇಕಾಗಿತ್ತು ನಾವು ದೇವಸ್ಥಾನದಿಂದ. ಸೊ ಹಾಗಾಗಿ ಚರ್ಚ್ ಕಡೆ ಬರ್ತಾಯಿದ್ದೀವಿ ನಡ್ಕೊಂಡು ಇಬ್ಬರೂ.
ಬಸ್ ಸ್ಟಾಪಿಂದ ಸ್ವಲ್ಪ ದೂರ ಆಟೋದಲ್ಲಾದರೂ ಹೋಗ್ಬೋದು, ಇಲ್ಲ ಹಂಗೆ ನಡ್ಕೊಂಡಾದರೂ ಹೋಗ್ಬೋದು. ದೇವಸ್ಥಾನಗಳು ಚೆನ್ನಾಗಿದೆ. ತುಂಬ ಹಳೇ ಕಾಲದ ದೇವಸ್ಥಾನಗಳಂತೆ ಅದೆಲ್ಲ. ಶಿವಾಜಿನಗರ ಇಲ್ಲೆಲ್ಲ ಓಡಾಡಿದ್ದೀನಿ ನಾನು, ಬಟ್ ಆ ಕಡೆ ದೇವಸ್ಥಾನ ಕಡೆ ಮಾತ್ರನೇ ಹೋಗಿರಲಿಲ್ಲ ನಾನು. ಅಲ್ಲಿಂದ ಅಲ್ಲಿಗೆ ಹತ್ರನೇ ಆಗುತ್ತೆ, ನಮಗೆ ಗೊತ್ತಿರಲಿಲ್ಲ ಅಷ್ಟೇ. ನನಗೆ ಕಾವೇರಕ್ಕ ನೋಡಿದ್ರಂತೆ, ಹಂಗಾಗಿ ಅವರು ಬಾ ಹೋಗೋಣ ಚೆನ್ನಾಗೈತೆ ದೇವಸ್ಥಾನಗಳೆಲ್ಲ ಅಂತ ಕರ್ಕೊಂಡೋಗಿದ್ರು. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋನೂ ಬರುತ್ತೆ. Thank you friends.